ಹೇಳಿ ಸರ್.
ಮಿತ್ರರೇ ನೋಡಿ, ಈ ಮಣ್ಣು ಯಾವ ರೀತಿ ಇದೆ ಅಂದರೆ ಇದರಲ್ಲಿ ಈ ಥರ ಸಣ್ಣ ಸಣ್ಣ ಕಲ್ಲುಗಳನ್ನು ನೀವು ಗಮನಿಸ್ಬೋದು. ಇದು ಸಣ್ಣ ಸಣ್ಣ ಕಲ್ಲುಗಳಿಂದ ಕೂಡಿದಂಥ ಮಣ್ಣು, ಪೆಬಲ್ ಸ್ಟೋನ್ ಸಾಯಿಲ್ ಅಂತ ಹೇಳ್ತೀವಿ. ಇದು ಮಣ್ಣು ಈ ಕಲ್ಲಿನಿಂದಲೇ ಆಗಿದೆ ಹಿಂದೆ ಒಂದು ರೀತಿಯಲ್ಲಿ. ಸೊ ಈ ಮಣ್ಣಿನಲ್ಲಿ ಈ ಕಲ್ಲುಗಳ ಜೊತೆ ಇರೋದ್ರಿಂದ ಈ ಕಲ್ಲುಗಳಿರ್ತಕ್ಕಂಥ ಖನಿಜಾಂಶ, ಮಿನರಲ್ ಪಾರ್ಟಿಕಲ್ಸು, ಮಿನರಲ್ ಕಂಟೆಂಟು ಈ ಸಾಯಿಲ್ಗೆ ಟ್ರಾನ್ಸ್ಫರ್ ಆಗಿರುತ್ತೆ. ಇಲ್ಲಿ ನಾವೇನು ಗಿಡಗಳನ್ನು ಬೆಳೆಸ್ತೀವಿ, ಈ ಗಿಡಕ್ಕೆ ಬೇಕಾದಂಥ ಖನಿಜಾಂಶಗಳು, ಮಿನರಲ್ ನ್ಯೂಟ್ರಿಯೆಂಟ್ಸ್ ಈ ಕಲ್ಲುಗಳು ಕರಗಿ ಕೊಡುತ್ತೆ. ಹಾಗಾದರೆ ಈ ಕಲ್ಲುಗಳು ಕರಗಿ ಖನಿಜಾಂಶಗಳನ್ನು ರಿಲೀಸ್ ಮಾಡಿ ಈ ಮಣ್ಣಿಗೆ ಸೇರಿಸಿ ಈ ಮಣ್ಣಿನಿಂದ ಮತ್ತು ಗಿಡದ ಬೇರುಗಳಿಗೆ ಕೊಡಲಿಕ್ಕೆ ಯಾರು ಮಾಡ್ತಾರೆ? ಇದನ್ನೆಲ್ಲ ಸೂಕ್ಷ್ಮಜೀವಿಗಳು ಮಾಡ್ತವೆ. ಸೊ ಮೈಕ್ರೋಬ್ಸು ಇಲ್ಲಿ ಇರ್ತವೆ. ಯಾವಾಗ ಸೂಕ್ಷ್ಮಗಳ ಸಂಖ್ಯೆಯಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ, ಅವು ಕಲ್ಲಿನಲ್ಲಿರ್ತಕ್ಕಂಥ ಖನಿಜಾಂಶವನ್ನು ಕರಗಿಸಿ ಮಣ್ಣಲ್ಲಿ ಸೇರಿಸಿ ಅದರಿಂದ ಗಿಡಗಳಿಗೆ ಆ ಖನಿಜಾಂಶ ಸಿಗೋ ಥರ ಮಾಡುತ್ತವೆ. ಸೂಕ್ಷ್ಮಜೀವಿಗಳು ಹೇಗೆ ಕರಗಿಸುತ್ತಪ್ಪ ಅದನ್ನ ಅಂತಂದಾಗ, ಯಾವುದೇ ಒಂದು ಸೂಕ್ಷ್ಮಜೀವಿ ತನ್ನ ಜೀವಿತ ಅವಧಿ 3 ದಿನ ಅಂತ ಹೆಗಡೆ ಸರ್ ಹೇಳ್ತಾರೆ. ಅದು ಜೀವಿತಾವಧಿ ಮುಗಿದ ತಕ್ಷಣ ಸಾಯುತ್ತಲ್ವ, ಸತ್ತಾಗ ಅದರಲ್ಲಿ ಆ್ಯಸಿಡ್ಡು, ಆಮ್ಲೀಯ ಗುಣಗಳು ರಿಲೀಸ್ ಆಗುತ್ತೆ. ಆ ಆಮ್ಲೀಯ ಕಣ ಏನು ರಿಲೀಸ್ ಆಗುತ್ತೆ ಅದು ರಿಯಾಕ್ಷನ್ ಆಗಿ, ರಾಸಾಯನಿಕ ಕ್ರಿಯೆ ಆಗಿ ಈ ಕಲ್ಲುಗಳು ಕರಗಕ್ಕೆ ಶುರುವಾಗ್ತವೆ. ಅಂದರೆ ಇದರಲ್ಲಿರ್ತಕ್ಕಂಥ ಒಂದು ಖನಿಜಾಂಶಗಳು ಬಿಡುಗಡೆ ಆಗುತ್ತೆ. ಹಾಗಾಗಿ ಮಣ್ಣಿನಲ್ಲಿ ಯಾಕೆ ನಾವು ಸೂಕ್ಷ್ಮಜೀವಿಗಳನ್ನು ಕಾಪಾಡಬೇಕು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಈ ಥರ ಭೂಮಿ ಇರುವಂಥ ರೈತರು ಖನಿಜಾಂಶಗಳಿಗೆ ಯೋಚನೆಯೇ ಇಲ್ಲ. ನೀವು ಆ ಕ್ಯಾಲ್ಸಿಯಂ ತಂದಾಕಿ, ಜಿಂಕ್ ತಂದಾಕಿ, ಐರನ್ ತಂದಾಕಿ ಏನೂ ಬೇಕಿಲ್ಲ, ಎಲ್ಲ ನಿಮ್ಮ ಭೂಮಿನಲ್ಲೇ ಇದೆ. ನೀವು ಮಾಡಬೇಕಾಗಿರೋದು ಸೂಕ್ಷ್ಮಜೀವಿಗಳಿಗೆ ಆಶ್ರಯ ಕೊಡಿ.